ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನು deepika gowda. ಕೇವಲ ಫೈವ್ ಹಂಡ್ರೆಡ್ ರುಪೀಸಿಂದ ನಮ್ಮ ಫ್ಯೂಚರ್ ಬಿಲ್ಡ್ ಆಗುತ್ತಾ? ಯಾವುದ್ರಲ್ಲಿ ಬಿಲ್ಡ್ ಆಗೋದು? ಹಾಗಾದರೆ ಯಾವುದ್ರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು? Mutual fund ಅಂದರೆ ಏನು? ಅದರಲ್ಲಿ ಯಾವ ರೀತಿ ಎಲ್ಲ ಬೆನಿಫಿಟ್ಸ್ ಇದೆ? ರಿಸ್ಕ್ ತುಂಬ ಇದೆಯಾ? ನಾವು ಕೂಡ ಅದನ್ನು ಮಾಡ್ಬೋದಾ? ಅದು ಶ್ರೀಮಂತರಿಗೆ ಮಾತ್ರನಾ ಇಲ್ಲ ಬಡವ್ರಿಗೂ ಕೂಡ ಇದೆಯಾ? ಯಾರಿಗೆಲ್ಲ ಸೂಕ್ತ? ಏನು ಬೆನಿಫಿಟು ಅಂತ ಅದ್ರ ಬಗ್ಗೆ ಎಲ್ಲ ನಿಮಗೆ ಕನ್ಫ್ಯೂಷನ್ ತುಂಬ ಇರುತ್ತೆ. Mutual fund ಅಂದರೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿರ್ತೀವಿ, ಹಾ ಅದರಲ್ಲಿ ದುಡ್ಡು ಬಿಲ್ಡ್ ಆಗುತ್ತಂತೆ, ಅದರಲ್ಲಿ ಬೆನಿಫಿಟ್ ಸಿಗುತ್ತಂತೆ ಅಂತೆಲ್ಲ ತಿಳ್ಕೊಂಡಿರ್ತೀವಿ. ಆದರೆ ಡೀಪ್ ಇನ್ಸೈಡು mutual fund ಅಂದರೆ ಏನು, ಯಾವ ರೀತಿ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದರದ್ದೇ ಆದಂಥ ರೂಲ್ಸ್ ರೆಗ್ಯುಲೇಷನ್ಸ್ಗಳು ಏನು ಅನ್ನೋದನ್ನೆಲ್ಲ ನಾವು ಪಿನ್ ಟು ಪಿನ್ ಈ ವಿಡಿಯೋದಲ್ಲಿ ವಿವರವಾಗಿ ತಿಳ್ಕೊಳ್ಳೋಣ. ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಂಡ್ವರೆಗೂ ನೋಡಿ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ನೋಡ್ ಆದ್ಮೇಲೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. Mutual fund ಅಂತ ಅಂದ್ರೆ ಹಲವಾರು ಜನರ ಹಣನ ಸೇರಿಸಿ ಒಬ್ಬ ಎಕ್ಸ್ಪರ್ಟ್ ಫಂಡ್ ಮ್ಯಾನೇಜರು ಸೇಫ್ ಆಗಿ ಹಲವಾರು ಕಡೆ ಹಣನ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಬಾಂಡ್ಸ್ಗಳ ಮೇಲೆ, ಅಂದ್ರೆ ಗೌರ್ಮೆಂಟ್ ಬಾಂಡ್ಸ್ಗಳ ಮೇಲೆ, ಷೇರು ಮಾರುಕಟ್ಟೆ ಮೇಲೆ, ಗೋಲ್ಡ್ ಮೇಲೆ, ಈ ರೀತಿ ಹಣನ ಹೂಡಿಕೆನ ಮಾಡಿ ಅದರಲ್ಲಿ ಬರ್ತಕ್ಕಂಥ ಲಾಭನ ಹೂಡಿಕೆದಾರರು ಯಾರ್ಯಾರು ಇರ್ತಾರೆ ಅವ್ರಿಗೆ ಅಂತಕ್ಕಂಥದ್ದು, ಅವ್ರಿಗೆ ರಿಟರ್ನ್ಸ್ ಕೊಡೋ ಅಂಥದ್ದು ವಿತ್ ಲಾಭದ ಜೊತೆಗೆ, ಇದನ್ನೇ mutual fund ಅಂತ ಕರೆಯುವಂಥದ್ದು. ಈ ತರ ಮ್ಯೂಚುವಲ್ ಫಂಡ್ ನಲ್ಲಿ ಹೂಡಿಕೆ ಮಾಡೋದ್ರಿಂದ ಅಕಸ್ಮಾತ್ ಏನಾದ್ರೂ ನಷ್ಟ ಆದ್ರೆ ಹೂಡಿಕೆದಾರರಿಗೆಲ್ಲ ನಷ್ಟ ಆಗುತ್ತೆ, ನಿಮ್ಗೆ ರಿಸ್ಕ್ ಕಮ್ಮಿ ಆಗುತ್ತೆ. ಹೇಗೆ ಅಂತ ಅಂದ್ರೆ, ಹತ್ತು ಜನ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಹತ್ತು ರೂಪಾಯಿ ಲಾಸ್ ಆಯ್ತು ಅಂದ್ರೆ ಎಲ್ಲಾರ ತಲೆ ಮೇಲೂ ಒಂದೊಂದು ರೂಪಾಯಿ ಲಾಸ್ ಆದಂಗೆ. ಒಬ್ಬನ್ಗೆ ಹತ್ತು ರೂಪಾಯಿ ಲಾಸ್ ಆಯ್ತು ಅಂದ್ರೆ, ಅವನ್ ತಲೆಗೆ ಹತ್ತು ರೂಪಾಯಿ ಲಾಸ್ ಆಯ್ತು ಅಂದ್ರೆ ಆ ಹತ್ತು ರೂಪಾಯಿ ಹೊಣೆಗಾರಿಕೆ ಒಬ್ಬಂದೇ ಆಗಿರುತ್ತೆ, ಅಂದ್ರೆ ಲಾಸು ಒಬ್ಬಂದೇ ಆಗಿರುತ್ತೆ. ಇಲ್ಲಿ ಮ್ಯೂಚುವಲ್ ಫಂಡ್ ನಲ್ಲಿ ಎಲ್ರೂ ಹಣನೂ ಸೇರಿ ಅದ್ರಲ್ಲಿ ಲಾಸ್ ಏನಾದ್ರು ಆದ್ರೆ ಎಲ್ರ ತಲೆಗೂ ಒಂದೊಂದ್ ರೂಪಾಯಿ ಮಾತ್ರ ಬೀಳುತ್ತೆ, ಇದ್ರಲ್ಲಿ ರಿಸ್ಕ್ ಕಮ್ಮಿ ಆಗುತ್ತೆ. ಈಗ ಕೆಲವರು ಏನ್ ತಿಳ್ಕೊಬಿಟ್ಟಿರ್ತಾರಪ್ಪ ಅಂದ್ರೆ, ಮ್ಯೂಚುವಲ್ ಫಂಡು ನಮ್ಮಂತವ್ರಿಗಲ್ಲ, ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತವ್ರಿಗಲ್ಲ ಅಂತ ತಿಳ್ಕೊಂಡಿರ್ತಾರೆ. ಈ mutual fund ಅನ್ನೋಂಥದ್ದು ಯಾರ ಮೇಲೂ ಭೇದ ಭಾವ ಅನ್ನೋಂಥದ್ದು ಇಲ್ಲ. ಇಲ್ಲಿ ಬಡವರು, ಶ್ರೀಮಂತರು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅನ್ನೋ ಅಂಥದ್ದು ಮಾತು ಬರೋದಿಲ್ಲ. ಇಲ್ಲಿ ದುಡಿತಕ್ಕಂಥ ಪ್ರತಿಯೊಬ್ರಿಗೂ mutual fund ಅಲ್ಲಿ ಇನ್ವೆಸ್ಟ್ ಮಾಡುವಂತ ರೈಟ್ಸ್ ಇರುತ್ತೆ. Mutual fund ಅಂತಕ್ಕಂಥದ್ದು ಇವತ್ತು ನಾನು ಬಡವನಾಗಿದ್ದೀನಿ ಅಂತ ಅಂದ್ರೆ ಅವರನ್ನ ಶ್ರೀಮಂತ ವ್ಯಕ್ತಿಗಳನ್ನಾಗಿ ಮಾಡ್ತಕ್ಕಂತಹ ಪವರ್ಫುಲ್ ಶಕ್ತಿಯನ್ನು ಹೊಂದಿರೋ ಅಂಥದ್ದು ಈ mutual fund ಆಗಿರುತ್ತೆ. ನಿಮ್ಮ ದುಡ್ಡನ್ನ ಬ್ಯಾಂಕ್ನಲ್ಲಿ, ಮನೆಯಲ್ಲಿ ಅಥವಾ ನಿಮ್ಮ ಪರ್ಸ್ನಲ್ಲಿ ಸುಮ್ಮನೆ ಇಟ್ಕೊಂಡು ಅದನ್ನ ಮಲ್ಕೊಳಪ್ಪ ಮಲ್ಕೊಳಪ್ಪ ಅನ್ನೋದ್ರ ಬದಲು ನೀವು ಈ ತರ mutual fund ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನ ಅದರ ಸೋಂಬೇರಿತನನ ನೀವು ಕಳಚಬೇಕಾಗುತ್ತೆ. ಅಂದ್ರೆ ಅದಕ್ಕೆ ಕೆಲ್ಸನ ಕೊಡ್ಬೇಕಾಗುತ್ತೆ. ಕೆಲ್ಸ ಕೊಡೋದು ಅಂತ ಅಂದ್ರೆ ಇಲ್ಲಿ ಹಣನ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು, ಅದ್ರಲ್ಲಿ ಕೆಲ್ಸ ಕೊಟ್ಟು ಅದ್ರಲ್ಲಿ ನೀವು ಬೆನಿಫಿಟ್ ನ ತಗೊಳ್ಬೇಕಾಗುತ್ತೆ. ಕೆಲ್ಸ ಕೊಡೋದು ಅಂದ್ರೆ ಇನ್ವೆಸ್ಟ್ಮೆಂಟ್, ಬೆನಿಫಿಟ್ ಅಂದ್ರೆ ನಿಮ್ಮ ರಿಟರ್ನ್ಸ್ ವಿತ್ ಲಾಭದ ಜೊತೆಗೆ ರಿಟರ್ನ್ಸ್ ನ ತಗೊಳ್ಬೇಕಾಗುತ್ತೆ. ಈಗ mutual fund ಅಂದ್ರೆ ಏನು ಅನ್ನುವಂಥದ್ದು ನಿಮ್ಮ ಮನಸ್ಸಿನಲ್ಲಿ ಆಳವಾಗಿ ಕುತ್ಕೊಳ್ತು ಅಲ್ವಾ? ಈಗ mutual fund ಬಗ್ಗೆ ಇಲ್ಲಿ ಎದುರುಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ನಾನು ಬಡವ, ನಾನು ಶ್ರೀಮಂತ ಅಂತ ಎದುರುಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ನೀವಿಲ್ಲಿ ಜಾಣ್ಮೆತನದಿಂದ ಹಣನ ಹೂಡಿಕೆ ಮಾಡ್ತಕ್ಕಂಥದ್ದು. ಹಣನ ಹೂಡಿಕೆ ಮಾಡಿದ್ರೆ ಈ ಮ್ಯೂಚುವಲ್ ಫಂಡೇ ನಿಮ್ಮನ್ನ ಶ್ರೀಮಂತ ವ್ಯಕ್ತಿಯನ್ನಾಗಿ ಮಾಡುತ್ತೆ. Mutual fund ನಲ್ಲಿ ನಿಮ್ಗೆ ಇಂಪಾರ್ಟೆಂಟ್ ಆಗಿ ಬೇಕಾಗಿರುವಂತದ್ದು ಸಹನೆ ಪ್ಲಸ್ ಸಮಯ ಪ್ಲಸ್ ಸರಿಯಾದ ಹೂಡಿಕೆ. ಇಷ್ಟನ್ನು ನೀವು ಕರೆಕ್ಟಾಗಿ ಮಾಡ್ಕೊ ಹೊರಟೋದ್ರೆ ಬಡವರನ್ನು ಕೂಡ ಈ mutual fund ಶ್ರೀಮಂತ ವ್ಯಕ್ತಿಗಳನ್ನಾಗಿ ಮಾಡುತ್ತೆ. ನಮ್ಮ ಅಮೌಂಟು, ನಮ್ಮ ಸಂಪತ್ತನ್ನ ಡಬಲ್ ಆಗಿ ನಿಮ್ಗೆ ಮಾಡಿಕೊಡುತ್ತೆ ಅನ್ನೋ ಅಂಥದ್ದು. ಸೊ ಈಗ mutual fund ಅಂತ ಅಂದ್ರೆ ಏನು ಅಂತ ನೀವು ಆ ಡೀಪ್ ಆಗಿ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಇರುವಂತ ಭಯನ ಸ್ವಲ್ಪ ಸ್ವಲ್ಪನೇ ಕಿತ್ತಾಕಿದ್ದೀರಾ. ನಾನು ಇನ್ನೂ ಯಥೇಚ್ಛವಾಗಿ ಹೇಳಿದ್ರೆ mutual fund ಅಂದ್ರೆ ಏನು, ನಾವು ಕೂಡ ನಾಳೆನೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಇವತ್ತಿಂದನೇ ಶುರು ಮಾಡ್ಬೇಕು ಅನ್ನೋ ಅಂಥದ್ದು ನಿಮ್ಮ ಮನಸ್ಸಲ್ಲಿ ಬರುತ್ತೆ. ಹಾಗಾಗಿ ಈ ವಿಡಿಯೋನ ಪೂರ್ತಿ ನೋಡಿ, ಅಂದ್ರೆ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ನೋಡ್ತಾ ಹೋಗಿ. ನಾನು ಒಂದೊಂದಾಗಿ ಒಂದೊಂದಾಗಿ ನಿಮ್ಗೆ ನಿಮ್ಗೆ ಇರುವಂತ ಡೌಟ್ನ ಕ್ಲಿಯರ್ ಮಾಡೋ ಪಾಯಿಂಟ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ಹಾಗಾದ್ರೆ mutual fund ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ ಹೇಳೋದಾದ್ರೆ, ನಾವು ಮಾಡಿರೋ ಅಂತ ಇನ್ವೆಸ್ಟ್ಮೆಂಟ್ಗೆ ಎನ್ ಎ ವಿ ಆಧರಿಸಿ ನಮ್ಗೆ ಯೂನಿಟ್ಸ್ನ ಕೊಡ ಕೊಡ್ತಾರೆ. ಆ ಯೂನಿಟ್ಸ್ ಯಾವ್ದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂದ್ರೆ ಎನ್ ಎ ವಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಎನ್ ಎ ವಿ ಅಂದ್ರೆ ನೆಟ್ ಅಸೆಟ್ ವ್ಯಾಲ್ಯೂ ಅಂತ ಹೇಳಿ. ಈ ನೆಟ್ ಅಸೆಟ್ ವ್ಯಾಲ್ಯೂ ಯಾವ್ದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂದ್ರೆ ಕಂಪನಿ ಗ್ರೋತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕಂಪನಿ ಗ್ರೋತ್ ಆಗ್ತಾ ಇದ್ರೆ ಎನ್ ಎ ವಿ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ. ಕಂಪನಿ ಏನಾದ್ರು ಲಾಸ್ ನಲ್ಲಿದ್ರೆ ಎನ್ ಎ ವಿ ವ್ಯಾಲ್ಯೂ ಕಮ್ಮಿ ಇರುತ್ತೆ. ಎನ್ ಎ ವಿ ವ್ಯಾಲ್ಯೂ ಜಾಸ್ತಿ ಇದ್ದಷ್ಟು ನಮ್ಗೆ ಹೆಚ್ಚು ಲಾಭ ಇರುತ್ತೆ. ಎನ್ ಎ ವಿ ವ್ಯಾಲ್ಯೂ ಕಮ್ಮಿ ಇದ್ದಷ್ಟು ನಮ್ಗೆ ಕಮ್ಮಿ ಲಾಭ ಇರುತ್ತೆ. ಎನ್ ಎ ವಿ ಜಾಸ್ತಿ ಇದ್ದಷ್ಟು ನಮ್ಗೆ ಏನ್ ಲಾಭ ಸಿಗುತ್ತೆ, ಎನ್ ಎ ವಿ ಕಮ್ಮಿ ಆದ್ರೆ ಏನ್ ನಷ್ಟ ಆಗುತ್ತೆ ಅನ್ನೋ ಅಂಥದನ್ನ ಫಾರ್ ಎಕ್ಸಾಂಪಲ್ ಮುಖಾಂತರ ನಿಮ್ಗೆ ತೋರಿಸ್ಕೊಡ್ತೀನಿ. ಇದಕ್ಕೊಂದು ಫಾರ್ಮುಲಾ ಇದೆ. ಏನಪ್ಪಾ ಅಂದ್ರೆ units is equal to investment divided by N A V ಅಂತ. ನಮ್ಗೆ ಯೂನಿಟ್ಸ್ ಯಾವ ರೀತಿ ಸಿಗುತ್ತೆ ಅನ್ನೋವಂಥದ್ದನ್ನ ಕ್ಯಾಲ್ಕುಲೇಟ್ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ನಾವು ಇನ್ವೆ ಇನ್ವೆಸ್ಟ್ಮೆಂಟ್ ಫೈವ್ ತೌಸಂಡ್ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ ಅಂತ ಅಂದ್ರೆ units is equal to five thousand ಅಂದ್ರೆ investment divided by N A V value twenty five rupees N A V value. ಆವಾಗ ನಮ್ಗೆ ಯೂನಿಟ್ಸ್ ಸಿಗೋ ಅಂಥದ್ದು ಟೂ ಹಂಡ್ರೆಡ್ ಯೂನಿಟ್ಸ್ ಸಿಗುತ್ತೆ. ಈಗ ನಮ್ಗೆ ಯೂನಿಟ್ ನಾವು ಇನ್ವೆಸ್ಟ್ಮೆಂಟ್ ಮಾಡಿರೋ ತಕ್ಕನಾಗಿ ನಮ್ಗೆ ಟೂ ಹಂಡ್ರೆಡ್ ಯೂನಿಟ್ ಸಿಕ್ತು. ಇದ್ರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಎನ್ ಎ ವಿ ಚೇಂಜ್ ಆಗ್ತಾ ಹೋಗುತ್ತೆ.
Up down up down N A V ಆಗ್ತಾ ಇರುತ್ತೆ. ಈ ನಮ್ಗೆ ಸಿಕ್ಕಿರೋ ಅಂತ ಯೂನಿಟ್ಸು ಚೇಂಜ್ ಆಗೋದಿಲ್ಲ. ಒನ್ ಇಯರ್ ಆದ್ಮೇಲೆ ನೀವು ರಿಟರ್ನ್ಸ್ ತಗೊಳ್ತಾ ಇದ್ದೀರಾ ಅನ್ನೋ ಅಂತ ಸಂದರ್ಭದಲ್ಲಿ ನಿಮ್ಗೆ ಬೆನಿಫಿಟ್ ಸಿಗುವಂಥದ್ದು ಎಷ್ಟು ಅಂತ ನಾನು ಹೇಳ್ತೀನಿ. ಇವಾಗ N A V value twenty five rupees ನೀವು ಹೂಡಿಕೆ ಮಾಡ್ಬೇಕಾದ್ರೆ ಇತ್ತು. ಫೈವ್ ತೌಸಂಡ್ ಅಮೌಂಟ್ ನ ಇನ್ವೆಸ್ಟ್ಮೆಂಟ್ ಮಾಡಿದ್ರ ಎನ್ ಎ ವಿ ವ್ಯಾಲ್ಯೂ ಬಂದು ಟ್ವೆಂಟಿ ಫೈವ್ ರುಪೀಸ್ ಇತ್ತು, ನಿಮ್ಗೆ ಟೂ ಹಂಡ್ರೆಡ್ ಯೂನಿಟ್ಸ್ ಸಿಕ್ಕಿತ್ತು. ಇಲ್ಲಿ ಒಂದ್ ವರ್ಷ ಆದ್ಮೇಲೆ ನೀವು ರಿಟರ್ನ್ಸ್ ತಗೊಳ್ತೀರಾ ಅಂತ ಅಂದ್ರೆ ನಿಮ್ಗೆ ಯಾವ ರೀತಿ ಲಾಭ ಸಿಗುತ್ತೆ, ಅದನ್ನ ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ಬೇಕು ಅಂತ ಅಂದ್ರೆ ಎನ್ ಎ ವಿ ವ್ಯಾಲ್ಯೂ ಇವಾಗ after few month after one year ಆದ್ಮೇಲೆ ಟ್ವೆಂಟಿ ಏಟ್ ರುಪೀಸ್ ಇತ್ತು ಅಂತ ಫಾರ್ ಎಕ್ಸಾಂಪಲ್, ಚಿಕ್ಕದಾಗಿ ಫಾರ್ ಎಕ್ಸಾಂಪಲ್ ಇಟ್ಕೊಳ್ಳೋಣ. ಟ್ವೆಂಟಿ ಏಟ್ ರುಪೀಸ್ ಅಂತ ಅಂದ್ರೆ ನಮ್ಮ ಯೂನಿಟ್ಸು ನಾವು ಇನ್ವೆಸ್ಟ್ಮೆಂಟ್ ಮಾಡ್ ಮಾಡಿದಾಗ ಇರೋಂಥ ಯೂನಿಟ್ಸ್ ನಮ್ಗೆ ಏನ್ ಸಿಕ್ಕಿರುತ್ತೋ ಅಂದ್ರೆ ಟೂ ಹಂಡ್ರೆಡ್ ಯೂನಿಟ್ಸ್ ಇತ್ತು. Two hundred units present N A V ವ್ಯಾಲ್ಯೂನ multiple ಮಾಡಬೇಕು. ಆ ತರ ಮಾಡಿದಾಗ ಅಂದ್ರೆ two hundred into twenty eight N A ವಿನ ನಾವು ಮಲ್ಟಿಪಲ್ ಮಾಡಬೇಕು. ಆ ತರ ಮಾಡಿದಾಗ five thousand six hundred rupees ನಮ್ಗೆ ಬೆನಿಫಿಟ್ ಸಿಗುತ್ತೆ. ಅಂದ್ರೆ ನಾವು ಅಲ್ಲಿ ಫೈವ್ ತೌಸಂಡ್ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ, ನಮ್ಗೆ ಸಿಗ್ತಕ್ಕಂಥದ್ದು ಅಂದ್ರೆ ರಿಟರ್ನ್ಸ್ ಸಿಗ್ತಕ್ಕಂಥದ್ದು ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್, ಅಂದ್ರೆ ನಮಗೆ ಟ್ವೆಲ್ವ್ ಪರ್ಸೆಂಟ್ ರಿಟರ್ನ್ ಸಿಕ್ತು. ಅಕಸ್ಮಾತ್ ನಾವು ರಿಟರ್ನ್ಸ್ ತಗೊಳ್ಳೋ ಅಂತ ಟೈಮ್ನಲ್ಲಿ ಎನ್ ಎ ವಿ ವ್ಯಾಲ್ಯೂ ಏನಾದ್ರೂ ಕಮ್ಮಿ ಇತ್ತು ಅಂದ್ರೆ ಟ್ವೆಂಟಿ ಫೋರ್ ರುಪೀಸ್ ಇತ್ತು ಅಂತ ಇಟ್ಕೊಳ್ಳೋದ. N A V value present ಆ ಟೈಮ್ನಲ್ಲಿ ನಾವು ರಿಟರ್ನ್ಸ್ ತಗೊಳ್ಳೋ ಅಂತ ಟೈಮ್ನಲ್ಲಿ ಟ್ವೆಂಟಿ ಫೋರ್ ರುಪೀಸ್ ಇತ್ತು ಅಂತ ಇಟ್ಕೊಳ್ಳೋದ. ನಮ್ಗೆ ಯೂನಿಟ್ಸ್ ಇನ್ವೆಸ್ಟ್ಮೆಂಟ್ ಮಾಡಿದಂಥ ಟೈಮ್ನಲ್ಲಿ ಯೂನಿಟ್ಸ್ ಟೂ ಹಂಡ್ರೆಡ್ ಸಿಕ್ಕಿರುತ್ತೆ. Two hundred into twenty four ಅಂತ ಮಾಡಿದಾಗ four thousand eight hundred rupees ನಮ್ಗೆ ರಿಟರ್ನ್ಸ್ ಅಮೌಂಟ್ ಸಿಗುತ್ತೆ. ಅಂದ್ರೆ ಅಲ್ಲಿ ನಮ್ಗೆ ಲಾಸ್ ಆಗುವಂತದ್ದು ಟೂ ಹಂಡ್ರೆಡ್ ರುಪೀಸ್ ಲಾಸ್ ಆಯ್ತು. ಮತ್ತೆ ನಿಮ್ಗೆ ಎನ್ ಎ ವಿ ವ್ಯಾಲ್ಯೂ ಜಾಸ್ತಿ ಇದ್ದಷ್ಟು ನಿಮ್ಗೆ ಲಾಭ ಸಿಗುತ್ತೆ, ಎನ್ ಎ ವಿ ವ್ಯಾಲ್ಯೂ ಕಮ್ಮಿ ಇದ್ದಷ್ಟು ನಿಮ್ಗೆ ಸ್ವಲ್ಪ ನಷ್ಟ ಆಗುತ್ತೆ. ಸೊ ಹಾಗಾಗಿ ಅಕಸ್ಮಾತ್ ನೀವು ಇನ್ವೆಸ್ಟ್ಮೆಂಟ್ ಮಾಡೋ ಟೈಮಲ್ಲಿ ಎನ್ ಎ ವಿ ವ್ಯಾಲ್ಯೂ ಕಮ್ಮಿ ಇದ್ದು ನೀವು ರಿಟರ್ನ್ಸ್ ತಗೊಳ್ಳೋ ಟೈಮಲ್ಲಿ ಎನ್ ಎ ವಿ ವ್ಯಾಲ್ಯೂ ಜಾಸ್ತಿ ಇದ್ದಷ್ಟು ನಿಮ್ಗೆ ಹೆಚ್ಚು ಲಾಭ ಸಿಗುತ್ತೆ. ನಾನು ಫಾರ್ ಎಕ್ಸಾಂಪಲ್ ಟ್ವೆಲ್ವ್ ಪರ್ಸೆಂಟ್ ಅಂತ ಹೇಳಿದ್ದೀನಿ. ನಿಮ್ಗೆ ಎನ್ ಎ ವಿ ವ್ಯಾಲ್ಯೂ ಏನಾದರೂ ಜಾಸ್ತಿ ಇತ್ತು ಆ ಟೈಮ್ನಲ್ಲಿ ರಿಟರ್ನ್ಸ್ ತಗೊಳ್ಳೋ ಅಂತ ಟೈಮ್ನಲ್ಲಿ ಅಂತ ಅಂದ್ರೆ ನಿಮಗೆ ನಾನು ಟ್ವೆಲ್ವ್ ಪರ್ಸೆಂಟ್ ಹೇಳಿದ್ದೀನಲ್ಲ, ಅದು ಡಬಲ್ ಆಗುವಂತ ಚಾನ್ಸ್ ಕೂಡ ಇರುತ್ತೆ. ಹಾಗಾಗಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಫಂಡ್ ವ್ಯಾಲ್ಯೂನ ನೋಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿ, ಅಮೌಂಟ್ನ ತಗೊಳ್ಬೇಕಾದ್ರೆ ಸ್ವಲ್ಪ ಲಾಂಗ್ ಟರ್ಮ್ ಬಿಟ್ಟು ತಗೊಳ್ಳಿ. ರಿಸ್ಕ್ ಇದ್ದಾಗಲೇ ಹೆಚ್ಚು ಲಾಭ ಲಾಭನ ಪಡ್ಕೊಳ್ತಕ್ಕಂಥದ್ದು. ನೀವು ಮ್ಯೂಚುವಲ್ ಫಂಡ್ ನಲ್ಲಿ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಕೆಲವು ಪಾಯಿಂಟ್ಸ್ ಗಳನ್ನ ತಿಳ್ಕೊಬೇಕಾಗುತ್ತೆ. ಏನು ಅಂತ ಅಂದ್ರೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರುವಂತ ಕಂಪ್ನಿನಲ್ಲಿ ಕೆಲವು ಸಲ ನಾವು ಡೈರೆಕ್ಟ್ ಕಂಪನಿ ಮುಖಾಂತರ ಇನ್ವೆಸ್ಟ್ಮೆಂಟ್ ನ ಮಾಡ್ತೀವಿ, ಕೆಲವು ಸಲ ಆಪ್ ಮುಖಾಂತರ ಇನ್ವೆಸ್ಟ್ಮೆಂಟ್ ನ ಮಾಡ್ತೀವಿ. ಆಪ್ ಮುಖಾಂತರ ಕಂಪನಿ ಮುಖಾಂತರ ಇನ್ವೆಸ್ಟ್ಮೆಂಟ್ ನ ಮಾಡಿದಾಗ ಅದರಲ್ಲಿ ಎ ಎಂ ಸಿ ಇರುತ್ತೆ, ಜೊತೆಗೆ ಸೆಬಿ ರಿಜಿಸ್ಟರ್ಡ್ ಕೂಡ ಆಗಿರುತ್ತೆ. ನೀವು ಆಪ್ಗಳ ಮುಖಾಂತರ ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ ಅದು ಎ ಎಂ ಸಿ ಹೊಂದಿದೆಯಾ, ಜೊತೆಗೆ ಸೆಬಿ ರಿಜಿಸ್ಟರ್ಡಾ ಅಂತ ನೋಡ್ಬೇಕಾಗುತ್ತೆ. ಎ ಎಂ ಸಿ ಅಂದ್ರೆ ಅಸೆಸ್ಟ್ ಮ್ಯಾನೇಜ್ಮೆಂಟ್ ಕಂಪನಿ ಇದೆಯಾ ಅನ್ನೋ ರೀತಿ. ಇನ್ನೊಂದು ಪಾಯಿಂಟ್ಸ್ ಯಾವ್ದಪ್ಪ ಅಂದ್ರೆ ಡಿಮ್ಯಾಟ್ ಅಕೌಂಟು ಮ್ಯೂಚುವಲ್ ಫಂಡ್ಗೆ ಬೇಕಾ ಅನ್ನೋವಂಥದ್ದು ಒಂದು Important question. Demat account ಅಂದ್ರೆ ಏನು ಅಂತ ಅಂದ್ರೆ, ಈಗ ನೀವು ಬ್ಯಾಂಕ್ ನಲ್ಲಿ ಅಮೌಂಟ್ ಇಟ್ಟಿರ್ತೀರಲ್ವಾ, ಬ್ಯಾಂಕ್ ಅಕೌಂಟ್ ನಲ್ಲಿ ಅಮೌಂಟ್ ಇರ್ತೀರಲ್ಲ ಇಟ್ಟಿರ್ತೀರಲ್ಲ, ಅದೇ ರೀತಿ ಡಿಮ್ಯಾಟ್ ಅಕೌಂಟ್ ನಲ್ಲಿ ಶೇರು, ಫಂಡು ಜೊತೆಗೆ ಇನ್ವೆಸ್ಟ್ಮೆಂಟ್ ಏನಿದೆ ಅನ್ನೋ ಅಂಥದ್ದೆಲ್ಲ ಇದ್ರಲ್ಲಿ ಇರುತ್ತೆ. ಇದ್ರಲ್ಲಿ ಫಂಡ್ mutual fund ಆಗಿರೋದ್ರಿಂದ ಇದಕ್ಕೆ ಡಿಮ್ಯಾಟ್ ಅಕೌಂಟ್ ಬೇಡ. ಯಾಕಂದ್ರೆ ಎ ಎಂ ಸಿ ನಲ್ಲೇ ನಿಮ್ಮ ಇನ್ವೆಸ್ಟ್ಮೆಂಟ್ ನೆಲ್ಲ ಟ್ರ್ಯಾಕ್ ಮಾಡ್ತಾ ಇರ್ತಾರೆ. ಷೇರು ಮಾರ್ಕೆಟ್ ನಲ್ಲಿ ಆ ಶೇರ್ನ ತಗೊಳ್ಳೋದಕ್ಕಾಗ್ಲಿ ಶೇರ್ನ ಮಾರೋದಕ್ಕಾಗ್ಲಿ ಡಿಮ್ಯಾಟ್ ಅಕೌಂಟು ಅವಶ್ಯಕತೆ ಇದೆ. ಆದ್ರೆ mutual fund ನಲ್ಲಿ ಡಿಮ್ಯಾಟ್ ಅಕೌಂಟ್ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎ ಎಂ ಸಿನೇ ಎಲ್ಲ ನಮ್ಮ ಇನ್ವೆಸ್ಟ್ಮೆಂಟು ಏನ್ ಲಾಭ, ಏನ್ ಇನ್ವೆಸ್ಟ್ಮೆಂಟ್ ಮಾಡಿದೆ ಅನ್ನೋ ಅಂಥದನ್ನೆಲ್ಲ ಎ ಎಂ ಸಿನೇ ಟ್ರ್ಯಾಕ್ ಮಾಡುತ್ತೆ. ಹಾಗಾಗಿ ಡಿಮ್ಯಾಟ್ ಅಕೌಂಟ್ ಅವಶ್ಯಕತೆ ಮ್ಯೂಚುವಲ್ ಫಂಡ್ಗೆ ಇಲ್ಲ. mutual fund ನಲ್ಲಿ ಆ ಮೇನ್ ಅಂತ ಅಂದ್ರೆ ನಾಲ್ಕು ಹೂಡಿಕೆ, ಎಲ್ಲೆಲ್ಲಿ ಹೂಡಿಕೆ ಮಾಡ್ಬೇಕು ಅನ್ನೋ ಅಂತ ಪ್ರಕಾರಗಳಿವೆ, ಅಂದ್ರೆ ಟೈಪ್ ಆಫ್ ಇನ್ವೆಸ್ಟ್ಮೆಂಟ್ ಅಂತ. ಮೊದಲನೇದು ಇಕ್ವಿಟಿ ಫಂಡ್ ಅಂತ ಅಂದ್ರೆ ಶೇರ್ಗಳ ಮೇಲೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು. ಇದು ಸ್ವಲ್ಪ ರಿಸ್ಕ್ ಇರುತ್ತೆ, ಆದ್ರೆ ರಿಟರ್ನ್ಸ್ ಚೆನ್ನಾಗ್ ಬರುತ್ತೆ. ಆ ಕಮ್ಮಿ ಅಂತ ಅಂದ್ರೆ ten to fifteen percent returns ಇರುತ್ತೆ. ನೀವು ಕಮ್ಮಿ ಅಂದ್ರೆ ಐದು ವರ್ಷ ಇನ್ವೆಸ್ಟ್ಮೆಂಟ್ ಇದ್ರಲ್ಲಿ ಮಸ್ಟ್ ಅಂಡ್ should ಆಗಿ ಮಾಡ್ಲೇಬೇಕಾಗುತ್ತೆ. ಅಂದ್ರೆ ಐದು ವರ್ಷದ ಮೇಲೇನೆ, ಐದು ವರ್ಷದ ಒಳಗಡೆ ಆ ನಿಮ್ಗೆ ರಿಟರ್ನ್ಸ್ ಕಮ್ಮಿ ಸಿಗುತ್ತೆ. ಸೊ ಹಾಗಾಗಿ ಐದು ವರ್ಷನಾದ್ರೂ ನೀವು ಇದನ್ನ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಅಂತೂ ಗ್ಯಾರಂಟಿ ರಿಟರ್ನ್ಸ್ ಸಿಗುತ್ತೆ. ನಂಬರ್ ಟು ಟೈಪ್ಸ್ ಯಾವ್ದಪ್ಪ ಅಂದ್ರೆ ಡೆಪ್ಟ್ ಫಂಡ್ ಅಂತ. ಇದು ಗೌರ್ಮೆಂಟು, ಬ್ಯಾಂಕು, ಕಾರ್ಪೊರೇಟ್ ಬಾಂಡ್ಸ್ ಮೇಲೆ ಆ ಇದು ಹೂಡಿಕೆ ಮಾಡ್ತಕ್ಕಂಥದ್ದು. ಇದು ರಿಸ್ಕ್ ಕಮ್ಮಿ ಇರುತ್ತೆ ಮತ್ತೆ ರಿಟರ್ನ್ಸ್ ಕೂಡ ಕಮ್ಮಿನೇ, five to seven percent return ಸಿಗುತ್ತೆ. ಇದು ಇನ್ನೊಂದೇನಂದ್ರೆ ಇದು ಎಫ್ ಡಿ ತರ, ಎಫ್ ಡಿ ತರ ನಿಮ್ಗೆ ರಿಟರ್ನ್ ಆಗುವಂತದ್ದು. ಇದು ಸೇಫ್ ಕೂಡ ಇರುತ್ತೆ ಮತ್ತೆ ಶಾರ್ಟ್ ಟರ್ಮ್ ಕೂಡ ಇರುತ್ತೆ. One to three year investment ಮಾಡಿದ್ರೆ ಸಾಕು, ನಿಮ್ಗೆ ಫೈವ್ ಟು ಸೆವೆನ್ ಪರ್ಸೆಂಟ್ ಇದರಲ್ಲಿ ನಿಮ್ಗೆ ರಿಟರ್ನ್ ಸಿಗುತ್ತೆ. ಮೂರನೇ ಫಂಡ್ ಬಂದು ಹೈಬ್ರಿಡ್ ಫಂಡ್ ಅಂತ, ಅಂದ್ರೆ ಮಿಕ್ಸ್ ಮಾಡೋ ರೀತಿ. ಯಾವ ರೀತಿ ಅಂದ್ರೆ ಇಕ್ವಿಟಿ ಪ್ಲಸ್ ಡೆಪ್ಟ್ ಫಂಡ್ ನ ಎರಡನ್ನೂ ಕೂಡ ಮಿಕ್ಸ್ ಮಾಡೋ ರೀತಿ. ಇದ್ರಲ್ಲಿ ಕಮ್ಮಿ ಅಂತ ಅಂದ್ರು seven to ten percent return ಸಿಗುತ್ತೆ. ಜೊತೆಗೆ ನಿಮ್ಗೆ ಮೀಡಿಯಂ ರಿಸ್ಕ್ ಇರುತ್ತೆ. ರಿಸ್ಕ್ ಅನ್ನೋ ಅಂಥದ್ದು ಜಾಸ್ತಿನೂ ಇರಲ್ಲ, ರಿಸ್ಕ್ ಅನ್ನೋ ಅಂಥದ್ದು ಕಮ್ಮಿನೂ ಕೂಡ ಇರೋದಿಲ್ಲ ಇದರಲ್ಲಿ. ಫಂಡ್ ಟೈಪ್ ಫೋರು ಇದು ನಿಫ್ಟಿ ಫಿಫ್ಟಿ ಅಥವಾ ಸೆನ್ಸೆಕ್ಸ್ ಬ್ಯಾಸ್ಕೆಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು. ಇದು ರಿಸ್ಕ್ ಜಾಸ್ತಿ ಇರೋದಿಲ್ಲ, ನಿಮ್ಗೆ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ವರೆಗೆ ರಿಟರ್ನ್ ಸಿಗುತ್ತೆ. ಆದ್ರೆ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ನ ಮಾಡ್ಬೇಕಾಗುತ್ತೆ ಇದ್ರಲ್ಲಿ. ಇದ್ರಲ್ಲಿ ಏನು ಅಂದ್ರೆ ಬಿಗಿನರ್ಸ್ಗೆ mutual fund ನಲ್ಲಿ ನಾವು ಹೊಸಬ್ರು, ನ್ಯೂ ಫಂಡ್ ಇನ್ವೆಸ್ಟ್ಮೆಂಟರ್ ಅಂತ ಅಂದ್ರೆ ಇದು ಒಳ್ಳೆ ಆಪ್ಷನ್, ಅಂದ್ರೆ ಒಳ್ಳೆ ಫಂಡ್ ಟೈಪ್ ಅಂತಾನೆ ಹೇಳ್ಬೋದು. ಆ ಜೊತೆಗೆ ಇದರಲ್ಲಿ ಲೋ ಕಾಸ್ಟ್ ಇನ್ವೆಸ್ಟ್ಮೆಂಟ್ ಇದೆ, ಜೀರೋ ಟೆನ್ಷನ್ ಇದೆ. ಆದ್ರೂ ಕೂಡ ಲಾಂಗ್ ಟರ್ಮ್ ಇಟ್ಟರೆ ಮಾತ್ರ ನಿಮಗೆ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ನಿಮ್ಗೆ ರಿಟರ್ನ್ಸ್ ಸಿಗೋವಂಥದ್ದು. ಈ ತರ ಟೈಪ್ ಆಫ್ ಫಂಡ್ಗಳಿದೆ. ಇದು ಮೇನ್ ಟೈಪ್ ಆಫ್ ಫಂಡ್ ನಾಲ್ಕು ನಾನು ಏನ್ ಹೇಳಿದ್ದೀನಿ ಅದು ಮೇನ್ ಟೈಪ್ ಆಫ್ ಫಂಡ್. ಅದಲ್ದೇನೆ ಚಿಕ್ಕ ಪುಟ್ಟ ಫಂಡ್ಗಳು ಇದೆ, E L S S, sector, thematic, ಇವೆಲ್ಲ ಇಕ್ವಿಟಿ ಸಬ್ ಕ್ಯಾಟಗರಿಗೆ ಸೇರ್ತಕ್ಕಂಥದ್ದು. ಹಾಗಾಗಿ ನಾನು ಮೇನ್ ಏನ್ ಹೇಳಿದೆ, ಇಕ್ವಿಟಿ, ಡೆಪ್ಟು, ಇಕ್ವಿಟಿ ಪ್ಲಸ್ ಡೆಪ್ಟು, ಇಂಡೆಕ್ಸ್ ಫಂಡು ಇದೆಲ್ಲ ಮೇನ್ ಆಗಿರುತ್ತೆ. ಇವು ಸಬ್ ಕೆಟಗರಿಗೆ ಸೇರಿರುತ್ತೆ. ನೀವು ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಎರಡು ಪ್ಲಾನ್ ಇರುತ್ತೆ. ಒಂದು ಡೈರೆಕ್ಟ್ ಪ್ಲಾನು, ಇನ್ನೊಂದು ರೆಗ್ಯುಲರ್ ಪ್ಲಾನ್ ಅಂತ ಹೇಳಿ. ಡೈರೆಕ್ಟ್ ಪ್ಲಾನ್ ನಲ್ಲಿ ನೋ ಡಿಸ್ಟ್ರಿಬ್ಯೂಟರ್ ಕಮಿಷನ್ಸ್, ಇದರಲ್ಲಿ ಎಕ್ಸ್ಪೆನ್ಸಸ್ ರೇಷಿಯೋ ಕಮ್ಮಿ ಇರುತ್ತೆ, ರಿಟರ್ನ್ಸ್ ಜಾಸ್ತಿ ಸಿಗುತ್ತೆ. ಯಾಕಂದ್ರೆ ಇದರಲ್ಲಿ ಡಿಸ್ಟ್ರಿಬ್ಯೂಟರ್ಸ್ಗಳಿರಲ್ಲ, ನೀವು ಕಮಿಷನ್ ಕೊಡಬೇಕು ಅನ್ನೋವಂಥದ್ದು ಏನು ಇರಲ್ಲ. ಹಾಗಾಗಿ ನಿಮ್ಗೆ ಇಲ್ಲಿ ರಿಟರ್ನ್ಸ್ ಜಾಸ್ತಿ ಸಿಗುತ್ತೆ. ರೆಗ್ಯುಲರ್ ಪ್ಲಾನ್ ನಲ್ಲಿ ಈ ಆಪ್ ಥ್ರೂನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಅದರಲ್ಲಿ ನೀವು ಕಮಿಷನ್ ಅನ್ನೋವಂಥದ್ದನ್ನ ಕೊಡ್ಲೇಬೇಕು, ಟ್ಯಾಕ್ಸ್ ಅನ್ನೋವಂಥದ್ದು ಇರುತ್ತೆ, ಅದು ಚಾರ್ಜಸ್ ಏನಿರುತ್ತೋ ಅದನ್ನೆಲ್ಲ ನಿಮ್ಗೆ ರಿಟರ್ನ್ಸ್ ತಗೊಳ್ಳೋ ಅಂತ ಟೈಮ್ನಲ್ಲಿ ಅದನ್ನ ಕಡಿತ ಮಾಡ್ಕೊಂಡು, ಅಂದ್ರೆ ಕಟ್ ಮಾಡ್ಕೊಂಡೆ ನಿಮ್ಗೆ ರಿಟರ್ನ್ಸ್ನ ಕೊಡ್ತಕ್ಕಂಥದ್ದು. ಆವಾಗ ನಿಮ್ಗೆ ಬರುವಂತ ಲಾಭ ಸ್ವಲ್ಪ ಕಟ್ಟಾಗಿ ಅಲ್ಲಿ ನಿಮ್ಗೆ ಅಮೌಂಟ್ ಬರುತ್ತೆ. ಸೊ ನೀವು ರೆಗ್ಯುಲರ್ ಈ ಪ್ಲಾನ್ಗಳನ್ನ ಯೂಸ್ ಮಾಡ್ಬೇಕಾದ್ರೆ ಎ ಎಂ ಸಿ ಇದೆಯಾ, ಸೆಬಿ ರಿಜಿಸ್ಟರ್ಡಾ ಅಂತ ನೋಡ್ಕೊಂಡು ಈ ಪ್ಲಾನ್ನ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಅದ್ರಲ್ಲೂ ನಾನು ರೆಫರ್ ಮಾಡುವಂಥದ್ದು ಡೈರೆಕ್ಟ್ ಪ್ಲಾನ್ನ ನೀವು ಸೆಲೆಕ್ಟ್ ಮಾಡಿ, ಅದ್ರಲ್ಲಿ ನಿಮ್ಗೆ ಹೆಚ್ಚು ಲಾಭ ಇರುತ್ತೆ, ಅದ್ರಲ್ಲಿ ನಿಮ್ಗೆ ಝೀರೋ ಕಮಿಷನ್ ಇರುತ್ತೆ, ಹೆಚ್ಚು ಲಾಭ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗಾದ್ರೆ ಮ್ಯೂಚುವಲ್ ಫಂಡ್ನ ಎಲ್ಲಿ ಹೇಗೆ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಅಂತ ಅಂದ್ರೆ, ಇಲ್ಲಿ ವೆಬ್ಸೈಟ್ ಮುಖಾಂತರ, ಎ ಎಂ ಸಿ ವೆಬ್ಸೈಟ್ ಮುಖಾಂತರ ನೀವು ಇನ್ವೆಸ್ಟ್ಮೆಂಟ್ನ ಮಾಡ್ಬೋದು. For example Axis bank, Kotak, I C I C bank, Nippon Paint India, ಈ ರೀತಿ ಎಲ್ಲ ಎ ಎಂ ಸಿ ಒಳಗೊಂಡಿರುವಂತಹ ವೆಬ್ಸೈಟ್ಗಳಲ್ಲಿ ನೀವು ಇನ್ವೆಸ್ಟ್ಮೆಂಟ್ನ ಮಾಡ್ಬೋದು. ಅದ್ ಅಲ್ಲದೆ ಇನ್ನೊಂದು ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಂದ್ರೆ ಸೆಬಿ ರಿಜಿಸ್ಟರ್ಡ್ ಆಪ್ಗಳ ಥ್ರೂ ನೀವು ಮ್ಯೂಚುವಲ್ ಫಂಡ್ಗೆ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಸೆಬಿ ರಿಜಿಸ್ಟರ್ ಆಗಿರುವಂಥ ಆ್ಯಪ್ಗಳನ್ನ ನಾನು ಹೇಳ್ತೀನಿ, ಆ ಮುಖಾಂತರ ನೀವು ಮ್ಯೂಚುವಲ್ ಫಂಡ್ಗೆ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. For example Groww app, Zerodha coin app, Kuvera app, E T money app, Paytm money, ಈ ತರ ಆ್ಯಪ್ಗಳು ಸೆಬಿ ರಿಜಿಸ್ಟರ್ ಆಗಿರುವಂತ ಆ್ಯಪ್ಗಳು. ಇದರಲ್ಲಿ ಮ್ಯೂಚುವಲ್ ಫಂಡ್ಗೆ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಈಗ ಯಾವ ಪ್ಲಾಟ್ಫಾರ್ಮ್ನಲ್ಲಿ ಅಮೌಂಟ್ನ ಅಂದ್ರೆ ಮ್ಯೂಚುವಲ್ ಫಂಡ್ಗೆ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡೋದು ಅಂತ ನೀವು ತಿಳ್ಕೊಂಡ್ರ, ಎರಡು platform, A A M C website platform ಒಂದು, ಆಪ್ಸ್ ಪ್ಲಾಟ್ಫಾರ್ಮ್ ಒಂದು ಆಗಿರುತ್ತೆ. ಎರಡು ಪ್ಲಾಟ್ಫಾರ್ಮ್ನಲ್ಲಿ ನೀವು ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಬೋದು. ಈಗ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡೋದು ಹೇಗೆ ಅಂತ ಗೊತ್ತಾಯ್ತು. ಅದಕ್ಕೆ ಪ್ರೋಸೆಸ್ಗಳನ್ನ ನೀವು ಮಾಡ್ತಾ ಹೋಗ್ಬೇಕಾಗುತ್ತೆ. ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ನೀವು ಪ್ರೋಸೆಸ್ನ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಯಾವೆಲ್ಲ ಪ್ರೋಸೆಸ್ ಅಂತ ಅಂದ್ರೆ, ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಈಗ ಫಾರ್ ಎಕ್ಸಾಂಪಲು ನೀವು ವೆಬ್ಸೈಟಲ್ಲಾದರೂ ಮಾಡಿ, ಇಲ್ಲ ಆಪ್ಸ್ ಥ್ರೂನಾದರೂ ಹೋಗಿ. ನಾನು ಆಪ್ ಥ್ರೂ ಹೇಳ್ಕೊಡ್ತೀನಿ. ಈ ಆಪ್ ಥ್ರೂನಲ್ಲಿ ಯಾವ ರೀತಿ ಮಾಡ್ತೀರೋ ವೆಬ್ಸೈಟ್ಗಳಲ್ಲೂ ಅದೇ ರೀತಿ ಪ್ರೋಸೆಸ್ನ ಮಾಡಬೇಕಾಗುತ್ತೆ. ಈಗ ಆಪ್ಸ್ನ ನೀವು ಒಂದನ್ನ ಒಂದು ಆಪ್ಸ್ನ ಡೌನ್ಲೋಡ್ ಮಾಡ್ಕೊಂಡೆ ಮಾಡ್ಕೊಂಡ್ರಿ ಅಂತ ಅನ್ಕೊಂಡ್ರೆ ನೀವು ಫಸ್ಟು ಕೆ ವೈ ಸಿನ ಅಲ್ಲಿ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಕೆ ವೈ ಸಿಗೆ ಬೇಕಾಗಿರುವಂಥದ್ದು ನಿಮ್ಮ ಪಾನ್ ನಂಬರು ಜೊತೆಗೆ ಆಧಾರ್ ಕಾರ್ಡ್ ನಂಬರ್ ಬೇಕಾಗಿರುತ್ತೆ. ಅಂದರೆ ಫೋನ್ ನಂಬರ್ ಲಿಂಕ್ ಆಗಿರುವಂಥ ಆಧಾರ್ ಕಾರ್ಡ್ ನಂಬರ್ ಬೇಕಾಗಿರುತ್ತೆ, ಬ್ಯಾಂಕ್ ಅಕೌಂಟ್ ನಂಬರು ಮತ್ತು ನಿಮ್ಮದು ಸೈನು, ಒಂದು ಫೋಟೋ ಬೇಕಾಗಿರುತ್ತೆ. ಸೊ ಇದೆಲ್ಲ ಕೆ ವೈ ಸಿ ಕಂಪ್ಲೀಟ್ ಆಗೋದಕ್ಕೆ ಬೇಕಾಗಿರುವಂಥ ವಿಚಾರಗಳು. ಜೊತೆಗೆ ಇದೆಲ್ಲ ಆದ ನಂತರ ಅದು ಸೆಬಿ ರಿಜಿಸ್ಟರ್ಡ್ ಆಗಿದೆಯಾ ಅನ್ನೋವಂಥದ್ದನ್ನು ನೀವು ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಇದು ಡೈರೆಕ್ಟ್ ಪ್ಲಾನ್ನ ನೀವು ಚೂಸ್ ಮಾಡಬೇಕಾಗುತ್ತೆ. ಡೈರೆಕ್ಟ್ ಪ್ಲಾನ್ ಆದ ನಂತರ ನೆಕ್ಸ್ಟು ನೀವು ಕ್ಯಾಟಗಿರಿ, ಫಂಡ್ ಕ್ಯಾಟಗಿರಿನ ನೀವು ಚೂಸ್ ಮಾಡಬೇಕು. ಅಂದರೆ ಇಕ್ವಿಟಿ ಫಂಡಾ, ಡೆಬಿಟ್ ಫಂಡಾ, ಇಲ್ಲ ಹೈಬ್ರಿಡ್ ಫಂಡಾ, ಇಲ್ಲ ಅಂದರೆ ಇಂಡೆಕ್ಸ್ ಫಂಡಾ ಅನ್ನೋ ಅಂಥ ಕ್ಯಾಟಗಿರಿನ ನೀವು ಚೂಸ್ ಮಾಡಬೇಕಾಗುತ್ತೆ. ಇದಾದ ನಂತರ ಫೈನಲಿ ಅಮೌಂಟ್ನ ಎಂಟರ್ ಮಾಡುವಂಥದ್ದು. ಅಮೌಂಟ್ ಎಂಟರ್ ಅಂತ ಅಂದರೆ ನೀವು ಸಿಪ್ಪಲ್ಲಿ ಹಾಕ್ತೀರಾ ಇಲ್ಲ ಅಂದರೆ ಲಮ್ಸಮಲ್ಲಿ ಹಾಕ್ತೀರಾ ಅನ್ನೋವಂಥದ್ದು. ಇದ ಇಷ್ಟೆಲ್ಲ ಆದರೆ ನೀವು ಅಮೌಂಟ್ನ ಆರಾಮಾಗಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ತಾ ಹೋಗ್ಬೋದು. ಆದಷ್ಟು mutual fund ಮಾರ್ಕೆಟ್ ವ್ಯಾಲ್ಯೂ ಬಂದು ಕಮ್ಮಿ ಇದ್ದಾಗ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲಾಂಗ್ ಟರ್ಮ್ ಬಿಟ್ಟಷ್ಟು ನಿಮಗೆ ಹೈ ರಿಟರ್ನ್ಸ್ ಸಿಗುತ್ತೆ. ಜೊತೆಗೆ ನಿಮಗೆ ರಿಸ್ಕ್ ಅನ್ನೋ ಅಂಥದ್ದು ಜಾಸ್ತಿ ಆಗೋದಿಲ್ಲ. ಸೊ ಹಾಗಾಗಿ ಫಂಡ್ ವ್ಯಾಲ್ಯೂ ಕಮ್ಮಿ ಇದ್ದಾಗ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ತುಂಬ ಬುದ್ಧಿವಂತಿಕೆ ಮಾತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, mutual fund ಬಗ್ಗೆ ಯಾವ ರೀತಿ ಎಲ್ಲ ತಿಳ್ಕೊಂಡ್ರಿ, ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಕ್ಯಾಟಗರಿ ಏನು ಚೂಸ್ ಮಾಡಬೇಕು, ಯಾವ ಪ್ಲಾನ್ನ ಚೂಸ್ ಮಾಡಬೇಕು ಅನ್ನೋವಂಥದ್ದನ್ನೆಲ್ಲ ತಿಳ್ಕೊಂಡ್ರ, ರಿಟರ್ನ್ಸ್ ಹೇಗೆ ಬರುತ್ತೆ, ಎಷ್ಟು ಪರ್ಸೆಂಟೇಜ್ ಬರುತ್ತೆ, ನಾವು ಯಾವ ರೀತಿ ಇನ್ವೆಸ್ಟ್ಮೆಂಟ್ನ ಮಾಡಿದ್ರೆ ನಾವು ಯಾವ ರೀತಿ ರಿಟರ್ನ್ಸ್ನ ತಗೊಳ್ಬೋದು ವಿತ್ ಲಾಭದ ಜೊತೆಗೆ ಅಂತೆಲ್ಲ ತಿಳ್ಕೊಂಡಿದ್ದೀರಾ. ಇದಕ್ಕೆ ಡಿಮ್ಯಾಟ್ ಅಕೌಂಟ್ ಬೇಕಾ ಬೇಡವಾ ಅನ್ನೋಂಥದ್ದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವುದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾ ಎರಡು ಟೈಪ್ ಮೆಥಡ್ ಇನ್ವೆಸ್ಟ್ಮೆಂಟ್ ಇದೆ. ಒಂದು ಸಿಪ್ ಮೆಥಡು ಅಂದರೆ ಎಸ್ ಐ ಪಿ ಮೆಥಡು, ಇನ್ನೊಂದು ಲಮ್ಸಮ್ ಮೆಥಡು. ಈ ಮೆಥಡ್ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಯಾರಿಗಾದ್ರೂ ಯೂಸ್ ಆಗಿದೆ ಅಂತ ಅನ್ಕೊಂಡ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಬಂದು ಸಿಪ್ ಹಾಗೂ ಲಮ್ಸಮ್ ಬಗ್ಗೆನೇ ಆಗಿರುತ್ತೆ. ಅಲ್ಲಿವರೆಗೂ ನನ್ನ ವಿಡಿಯೋನ ವೇಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.